ನಗರ ಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ವಿಜಯವನ್ನು ಸಾಧಿಸಿದೆ. ಅಧ್ಯಕ್ಷರಾಗಿ ಶ್ರೀಮತಿ ಮಾಳ್ಗಿಯವರು ಮತ್ತು ಉಪಾಧ್ಯಕ್ಷರಾಗಿ ಸಾತನಹಳ್ಳಿಯವರು ಆಯ್ಕೆಯಾಗಿದ್ದಾರೆ. ಭಾಳ ದೊಡ್ಡ ಅಂತರದಿಂದ ಕೂಡ ಆಯ್ಕೆಯಾಗಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಚುನಾವಣೆಯ ನಂತರ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಜಿಲ್ಲಾ ಕೇಂದ್ರದ ನಗರಸಭೆಯಲ್ಲಿ ಆಯ್ಕೆಯಾಗಿರುವಂಥದ್ದು ಅತ್ಯಂತ ಒಂದು ಶುಭ ಸಂಕೇತ ಅಂತ ಭಾವಿಸ್ತೇನೆ. ಭಾರತೀಯ ಜನತಾ ಪಕ್ಷದ ಒಗ್ಗಟ್ಟು, ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಒಂದು ನಮ್ಮೆಲ್ಲರ ವಿಚಾರಧಾರೆ ಇವತ್ತು ನಮ್ಮೆಲ್ಲ ಕೂಡಿಸಿದೆ. ನಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಮತ್ತೆ ತೋರಿಸಿದ್ದಾರೆ. ವಿಜಯಶಾಲಿಯಾಗಿರುವಂಥದ್ದು. ಬರುವಂಥ ದಿನಗಳಲ್ಲಿ ಹಾವೇರಿ ನಗರದ ಅಭಿವೃದ್ಧಿಯಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ಭಾರತೀಯ ಜನತಾ ಪಕ್ಷ ವಹಿಸ್ತದೆ. ವಿಶೇಷವಾಗಿ ಪ್ರಮುಖವಾಗಿರುವಂಥ ಹಲವಾರು ವರ್ಷಗಳಿಂದ ಸಮಸ್ಯೆಯಾಗಿ ಇವತ್ತು ರಾಜ್ಯ ಸರ್ಕಾರವು ಕೂಡ ಕೈ ಚೆಲ್ಲಿ ಕೂತಿರುವಂಥ ಕುಡಿಯೋ ನೀರಿನ ವಿಚಾರವನ್ನು ಪ್ರಮುಖವಾಗಿ ಎತ್ಕೊಳ್ತೇವೆ. ಮತ್ತು ಸಮಗ್ರ ಅಭಿವೃದ್ಧಿಗೆ ವಿಶೇಷವಾಗಿರುವಂಥ ನೆರವು ನಮ್ಮ ಕಾಲದಲ್ಲಿ ಏನು ಕೊಟ್ಟಿದ್ವಿ, ಅದೇ ರೀತಿ ಇವತ್ತು ನಗರಾಭಿವೃದ್ಧಿಯಲ್ಲಿ ನಾವು ಅಮೃತ ನಗರಾಭಿವೃದ್ಧಿಯಲ್ಲಿ ಏನು ಕೊಟ್ಟಿದ್ವಿ, ಅದೇ ರೀತಿ ಹಾವೇರಿ ನಗರಕ್ಕೂ ಕೂಡ ಪಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ನಾವು ಖಂಡಿತವಾಗೂ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ಈ ಬದಲಾವಣೆ ರಾಜ್ಯ ಸರ್ಕಾರದ ಮೇಲೆ ಆಗುತ್ತಾ ಅಂತ? ಈ ಬದಲಾವಣೆ ಇಲ್ಲಿ ಬದಲಾವಣೆ ಆಯ್ತಲ್ಲ, ಅದು ಮುಂದೆ ಆಗುತ್ತಾ?
ಅಲ್ಲ, ಇದು ರಾಜ ರಾಜಕೀಯ ಒಂದು ಪರಿವರ್ತನೆ ಕಾಲ ಇದು ಕರ್ನಾಟಕದಲ್ಲಿ. ಹೀಗಾಗಿ ಎಲ್ಲ ಹಂತದಲ್ಲೂ ಕೂಡ ಬದಲಾವಣೆ ಪ್ರಾರಂಭ ಆಗ್ತದೆ. ಬರುವಂಥ ದಿನಗಳಲ್ಲಿ ರಾಜ್ಯದ ಚುಕ್ಕಾಣಿ ಬದಲಾವಣೆ ಆದರೂ ಕೂಡ ಆಶ್ಚರ್ಯ ಇಲ್ಲ.
ಸರ್, ಈಗ ಇವರು ಮೀರ್ ಮೀರ್ ಸಾದಿಕ್ ಕತೆ ಹೇಳ್ತಾರೆ, ಅಂದ್ರೆ ತಮ್ಮವರೇ ಒಳಗೊಳಗೆ ಶತ್ರುಗಳಿದ್ದಾರೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು.
ಯಾರು ಯಾರು ಹೇಳ್ತಾರೆ?
ಸಿದ್ದರಾಮಯ್ಯನವರು ಅಂದ್ರೆ ಅವ್ರ ಬೆ ಅವ್ರ ಹಿಂದೆ ಕುರ್ಚಿಗೆ ಕುರ್ಚಿ ಕುಂದ್ರಕ್ಕೆ ಹೊಸ ಸೆಟ್ ಹೊಲ್ಸಕ್ ರೆಡಿ ಆಗಿದಾರೆ ಅಂತ ಕಾಂಗ್ರೆಸ್.
ಹಾಂ, ಅಲ್ಲ, ಈಗ ಅವ್ರು ಅವರು ಎಲ್ಲಿ ದೇವ್ರಗುಡ್ಡದಲ್ಲಿ
ಹಾ.
ಅದು ಸ್ವಲ್ಪ ತಡವಾಗಿ ಅವರ ಅನುಭವಕ್ಕೆ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನಾನು ನಿನ್ನೆ ಹೇಳಿದ್ದೆ, ಎಲ್ಲವೂ ಸರಿ ಇದೆ ಅಂತಲೇ ದೋಣಿಯಲ್ಲಿ ತೂತು ಕೊರೆಯುವಂಥ ಕೆಲಸಗಳಾಗ್ತದೆ. ಈಗ ಅವ್ರ ಅನುಭವಕ್ಕೆ ಬಂದಿದೆ, ನೋಡೋಣ ಅವ್ರು ಏನು ಮಾಡ್ತಾರೆ, ಎಷ್ಟು ಅವರ ರಾಜಕೀಯ ಅನುಭವವನ್ನು ಉಪಯೋಗ ಮಾಡಿಕೊಂಡು ಮುಂದುವರಿಯೋ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ ನೋಡೋಣ. ವಿಶೇಷವಾಗಿ ಕಾನೂನಿನ ಒಂದು ಹೋರಾಟ ಭಾಳ ಪ್ರಮುಖವಾಗಿರೋದು. ಕಾನೂನು ಮತ್ತು ಕಾನೂನು ನಂತರ ರಾಜಕೀಯ ಹೋರಾಟ, ಇವು ಎರಡರಲ್ಲೂ ಕೂಡ ಸಿದ್ದರಾಮಯ್ಯವರ ಪರೀಕ್ಷೆ ಇದೆ.
ನೀವೇ ನೀವೇ ಹೇಳಿ ಸರ್, ನೀವೇ ಹೇಳಿದ್ರಿ ಹಿಂದೆ ನವೆಂಬರ್ ಡಿಸೆಂಬರ್ ವರೆಗೆ ಸರ್ಕಾರದ ಭವಿಷ್ಯ ಅಂತ ಹಿಂದೆ.
ಸರ್, ಆಪರೇಷನ್ ಸ್ಟಾರ್ಟ್ ಆಗಿದೆ ಅಂತ.
ಭ- ಭವಿಷ್ಯ ಭವಿಷ್ಯ ನಿಜ ಆಗುತ್ತೆ.
ಹೆಚ್ಚು ಕಮ್ಮಿ ಅದೇ ದಾರಿಯಲ್ಲಿ ಹೋಗ್ತಾ ಇದೆ.
ಸರ್, ಆಪರೇಷನ್ ಕಮಲ ಮತ್ತೆ ಚರ್ಚೆಗೆ ಬರ್ತಾ ಇದೆ, ಏನು
ಸರ್, ಶಿಗ್ಗಾಂವಿ ಉಪಚುನಾವಣೆಗೆ.
ಎಲ್ಲ ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ.
ಸರ್, ಮೂಡ ಹಗರಣದ ಬಗ್ಗೆ ಏನು ಮಾತಾಡ್ತಾರೆ?
ಆಯ್ತಲ್ಲ, ಎಷ್ಟು ಎಷ್ಟು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.